Good morning ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಕ್ they ಹೋ ಸಕ್ತೆ ಇಂಡಿಯಾ, ಚಕ್ they ಹೋ ಸಕ್ತೆ ಇಂಡಿಯಾ ಈ ಹಾಡಿನ ಮೂಲಕ ಇಂಡಿಯಾ ಒಂದು ಕಪ್ಪನ್ನು ಗೆದ್ದು ತರಲಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಒಂದು ಇಂಡಿಯಾ ಒಂದು ಭರ್ಜರಿ ಆದಂಥ ಕಪ್ಪನ್ನು ಗೆದ್ದುಕೊಂಡು ಬರಲಿ ಅಂತ ಹೇಳ್ತೇನೆ. ನಮ್ಮ ಆಸೆ ಅದು ಕೂಡ ಗೆಲ್ಲಿ ಅಂತ ನಮ್ಮ ಕಾನ್ಫಿಡೆಂಟ್ ಇದೆ. ಚಕ್ the India. ಬನ್ನಿ, ನಿನ್ನೆ ನಡೆದಂಥ ಒಂದು ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಒಂದು ಆಟ್ ಇಂಡಿಯಾದ ಆಟಗಾರರು ಒಂದು ಭರ್ಜರಿ ಆದಂಥ ಪ್ರಾಕ್ಟೀಸ್ ಅನ್ನ ಕೂಡ ನಡೆಸಿದ್ರು. ಅದರಲ್ಲಿ ಕೂಡ ಒಂದು ಜಯವನ್ನು ಗಳಿಸಿದರು. ಒಂದು ಭರ್ಜರಿ ಆದಂಥ ಅರವತ್ತು ರನ್ಗಳ ಜಯದಲ್ಲಿ ಒಂದು ಇಂಡಿಯನ್ ಆಟಗಾರರು ಎಲ್ಲರೂ ಸಹ ಒಂದು ಭರ್ಜರಿ ಆದಂಥ ಪ್ರದರ್ಶನ ನೀಡಿದರು. ಮೊದಲು ಬ್ಯಾಟ್ ಮಾಡಿದಂಥ ಭಾರತ ತಂಡವು ಒಂದು ನೂರ ಎಂಬತ್ತೆರಡು ರನ್ ಗಳಿಸಿ ಐದು ವಿಕೆಟ್ ಅನ್ನು ಕಳೆದುಕೊಂಡಿತು. ಅದರಲ್ಲಿ ಒಂದು ಪಂತ್ ಅವರು ಒಂದು ಭರ್ಜರಿ ಆದಂಥ ಅರ್ಧಶತಕ ಗಳಿಸಿದರೆ, ಒಂದು ಹಾರ್ದಿಕ್ ಪಾಂಡ್ಯ ಅವರು ಒಂದು ಫೋರ್ಟಿ ರನ್ಸ್ ಪ್ಲಸ್ ರನ್ ಗಳಿಸಿ ಒಂದು ಭರ್ಜರಿ ಆದಂಥ ಟಾರ್ಗೆಟ್ ಅನ್ನು ನೀಡಿದರು. ಅಲ್ಲಿ ಬಾಂಗ್ಲಾದೇಶ್ ಅವ್ರ ಜೊತೆ ನಮ್ಮ ಇಂಡಿಯಾದ ಬಾಂಗ್ಲಾದೇಶ್ ಜೊತೆ ಇರುವಂಥ ಮ್ಯಾಚಲ್ಲಿ ಬಾಂಗ್ಲಾದೇಶದವರು ಒಂದು ಭರ್ಜರಿ ಆದಂಥ ಸೋಲನ್ನು ಅನುಭವಿಸಬೇಕಾಯಿತು. ಎರಡು ನೂರ ಇಪ್ಪತ್ತೆರಡು ರನ್ಗಳಿಗೆ ಒಂಬತ್ತು ವಿಕೆಟನ್ನು ಕಳೆದುಕೊಂಡು ಒಂದು ಹೀನಾಯವಾದಂಥ ಸೋಲು. ಇದು ಪ್ರಾಕ್ಟೀಸ್ ಮ್ಯಾಚ್ ಅಷ್ಟೇ, ಪ್ರಾಕ್ಟೀಸ್ ಆಗಿ ಎಲ್ಲರೂ ಅಭ್ಯಾಸ ಮಾಡಲಿಕ್ಕೆ ಒಂದು ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಅದು ಸೋಲು ಕಂಡಿದೆ. ಯಾಕೆ ಒರಿಜಿನಲ್ ಅಲ್ಲ. ಅಲ್ಲಿ ಭಾರತ ತಂಡವು ಈ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಒಂದು ಭರ್ಜರಿ ಜಯ ಕಂಡಿದೆ. ಅದರಂತೆ ಇಂಡಿಯನ್ ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಒಂದು ಭರ್ಜರಿ ಆದಂಥ ಆಟ ಆಡಿತು. ಇಲ್ಲಿ ಬೌಲಿಂಗ್ನಲ್ಲಿ ಕೂಡ ಅರ್ಷದೀಪ್ ಸಿಂಗ್, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್, ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್, ಶಿವಮ್ ದುಬೆ, ಕುಲ್ದೀಪ್ ಯಾದವ್, ರವೀಂದ್ರ ಜಡೇಜಾ ಇವರೆಲ್ಲರೂ ಕೂಡ ಒಂದು ಬೌಲಿಂಗ್ನಲ್ಲಿ ಅದ್ಭುತವಾದಂಥ ಲಯದಲ್ಲಿದ್ದಾರೆ. ಒಂದು ಒಂದು ಈ ಪ್ರಾಕ್ಟೀಸ್ ಮ್ಯಾಚಲ್ಲಿ ಭಾರತದ ಜಯಕ್ಕೆ ಇವರ ಒಂದು ಬೌಲಿಂಗ್ ಒಂದು ಭರ್ಜರಿಯಾದಂಥ ಬೌಲಿಂಗ್ನಿಂದ ಒಂದು ಪ್ರಾಕ್ಟೀಸ್ ಮ್ಯಾಚಲ್ಲಿ ಭಾರತ ಗೆಲುವನ್ನು ಸಾಧಿಸಿದೆ. ಓಕೆ, ಇಲ್ಲಿ ಇಂಡಿಯಾ ತಂಡವು ಮುಂದೆ ಬರುವಂಥ ಒಂಬತ್ತನೇ ತಾರೀಕು ಪಾಕಿಸ್ತಾನ ಇಂಡಿಯಾ ಬದ್ಧ ವೈರಿಗಳ ಮ್ಯಾಚ್ ಇದೆ ಅಂತಲೇ ಹೇಳ್ತೀನಿ. ಆ ಮ್ಯಾಚಲ್ಲಿ ಇಂಡಿಯಾ ಗೆಲ್ಲಿ ಅಂತ ಹಾರೈಸ್ತೀನಿ. ನಂತರ ಮುಂದೆ ಮುಂದಿನ ವಿಡಿಯೋದಲ್ಲಿ ಇವತ್ತು ಸ್ಟಾರ್ಟ್ ಆಗುವಂಥ ರಿಯಲ್ ಮ್ಯಾಚಸ್ ಶೆಡ್ಯೂಲನ್ನು ನಾನು ಪೂರ್ಣವಾದಂಥ ಶೆಡ್ಯೂಲನ್ನು ಬಿಡ್ತಾ ಇದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Mahesh cric info ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳು ನಿಮಗೆ ಬರಬೇಕಾದ್ರೆ ನನ್ನ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಒಂದು ಸೆಕೆಂಡ್ ಕೂಡ ಮಿಸ್ ಮಾಡದೆ ಎಲ್ಲ ಕೊನೆಯವರೆಗೂ ನೋಡಿ ವಿಡಿಯೋನ. ಹಾಂ, thank you, bye.